ಉಪವಾಸ ಇದ್ದವ್ರು ಯಾರು ಇಂಥವೆಲ್ಲ ಕುಡಿತಾರೆ? ನೀವೇ ಕಾಮೆಂಟ್ ಮಾಡ್ರಿ ಗೈಸ್. ಸ್ಟಿಂಗ್ ಸ್ಪೆಲ್ಲಿಂಗ್ ಹೇಳು.
ಬರ್ದಾರ ಬರಲ್ಲ ನನಗೆ.
ಹೇಳು.
ಬರಲ್ಲ ನನಗೆ, ಓದಕ್ ಬರಲ್ಲ.
ಹೋಗೋಣ.
ಬರ್ದಾರ.
ಗೈಸ್, ನಿಮ್ ಬಾಯ್ ಏನೋ ಸ್ವಲ್ಪ ಬೆಳಕನ್ನತಾನೆ ಇವತ್ತು.
ಅವು ಫಸ್ಟ್ ಅದಾನೀಗ.
ಫಸ್ಟ್ ಇಯರ್ ಸಣ್ಣ ಹುಡುಗ ಕಾಣ, ಮಾಸೂಮ್ ಕಾಣಕತ್ತ ಸ್ವಲ್ಪ ಇವತ್ತು.
ಮಾಸೂಮ್.
ಕರಣ ಸ್ವಲ್ಪ ವೈಟ್ ಆಗ್ಯಾನ. ಏ ಏ ಏ.
ಪಾಯಸ ಆಗಿಲ್ಲ ಗೈಸ್, ಚದಕಾದಂಗ ಇದು ಸಜ್ಕ ಸಜ್ಕ. Hey guys, welcome welcome back to my channel. ನೀವು ನೋಡ್ತಾ ಇದ್ದಾರೆ crazy Insaan. Guys guys guys, ಇವತ್ತಿನ ದಿನ ಶುರು ಮಾಡ್ತಾ ಇರೋದು ಬೆಳಗ್ಗೆ ಬೆಳಗ್ಗೆ ಗೈಸ್. ಬೆಳಗ್ಗೆ ಎದ್ದು ಇವಾಗ ರೆಡಿ ಆಗಿನಿ. ಹೋಗಿ ಇವಾಗ ಫಸ್ಟ್ ಡ್ಯೂಟಿ ಮಾಡ್ಬೇಕು, ಹಾಸ್ಪಿಟಲ್ ಡ್ಯೂಟಿ. ನಿಮ್ಗೆ ಗೊತ್ತಿದಲ್ಲ ನಮ್ಮ ಹಾಸ್ಪಿಟಲ್ ಡ್ಯೂಟಿ ಹೆಂಗದ ಅನ್ನೋದು. ಹೋಗ್ಬೇಕು ಇವಾಗ ಫಸ್ಟ್. ಆ್ಯಂಡ್ ಏನು ನಾಷ್ಟದ ಏನು ಮಾಡಿಲ್ಲ, ಹಸುನಾಗಿಲ್ಲ, ಮನೆ ಮಧ್ಯಾಹ್ನ ಮಾಡಿದ್ರೆ ಆಯ್ತು ಅನ್ಕೊಂಡು ಹೊಂಟೀನಿ. Let's go guys, ಹೋಗಿ ಇವಾಗ ಡ್ಯೂಟಿ ಮಾಡುವಂತ. ಇನ್ನೊಂದು ದಿವಸದಿಂದ ಮತ್ತೆ ವಾಪಸ್ ನಮ್ಮ ಎಕ್ಸಾಮ್ ಕಂಪ್ಲೀಟ್ ಆಗೋಣ, ಇಂಟರ್ನ್ಶಿಪ್ ಸ್ಟಾರ್ಟ್ ಆಗುತ್ತೆ. ಅವಾಗಂತೂ ಮೂರು ತಿಂಗಳು ಕಂಟಿನ್ಯೂ ಮಾಡಬೇಕು. ಅದ್ರ ಸಲುವಾಗಿ ಇವಾಗ ಸ್ವಲ್ಪ ರೂಢ ಹಾಕೊಳತ್ತೀನಿ. ಇವಾಗೇ ರೂಢ ಹಾಕೊಂಡ್ರೆ ಅವಾಗ ಮೂರು ತಿಂಗಳು ಕಂಟಿನ್ಯೂ ಮಾಡಕ್ಕೆ ಬರುತ್ತೆ. ಇಲ್ಲಾಂದ್ರೆ ಇದೇ ಟೈಪ್ ನಾ ಮಧ್ಯಾಹ್ನ ಎದ್ದೆ, ಅವಾಗ ಎದ್ದೆ, ಇವಾಗ ಎದ್ದೆ ಮಾಡ್ತೀನಿ ಅಂದ್ರೆ ಸಿಕ್ಕಾಪಟ್ಟೆ ಹೈರಾಣ ಆಗುತ್ತೆ ಗೈಸ್. ಸೊ let's go, ಹೋಗುವ ಇವಾಗ. ಓಕೆ ರೀ, ಇವಾಗ ಡ್ಯೂಟಿ ಮಾಡಮಂತ. ಡ್ಯೂಟಿ ಮಾಡಿಬಿಟ್ಟು ಮತ್ತೆ ವಾಪಸ್ ಮಧ್ಯಾಹ್ನ ಸಿಗ್ತೀನಿ ಅಂತ ನಿಮಗೆ. ಹಾಸ್ಪ ಅಲ್ಲಿ ಹಾಸ್ಪಿಟ್ಲ್ ಜಾಸ್ತಿ ವಿಡಿಯೋ ಮಾಡೋಕ್ಕೂ ಆಗಲ್ಲ. ಯಾಕಪ್ಪ ಅಂದ್ರೆ ಎಲ್ಲ ಸ್ಟೂಡೆಂಟ್ಗಳು ಇರ್ತಾವೆಲ್ಲ ಬೇರೆ ಕಾಲೇಜ್ದವರು, ನನಗೆ ಮುಜುಗರ ಆಗುತ್ತಲ್ಲ ನಾನು ತವ್ರ ಮುಂದೆಲ್ಲ ಮಾಡೋಕೆ. ಸೊ ಬನ್ನಿ, ಏನು ಮಾಡೋಕ್ಕಾಗಲ್ಲ, ಹೋಗಮ್ಮ ಡ್ಯೂಟಿ ಮಾಡಮಂತ. ಡ್ಯೂಟಿ ಮಾಡ್ಬಿಟ್ಟು ಸಿಗ್ತೀನಿ ನಿಮಗೆ ಗೈಸ್. ಇವಾಗ ಜಸ್ಟ್ ಡ್ಯೂಟಿ ಮುಗಿಸ್ಕೊಂಡ್ಕೆ ಹೊರಗೆ ನಿಂತೀವಿ. ಮಿಕ್ಕ ಗೈಸ್, ಮಧ್ಯಾಹ್ನ ತನಕ ಡ್ಯೂಟಿ ಮಾಡಿ, ಮುಂಜಾನೆಯಿಂದ ಮಧ್ಯಾಹ್ನ ತನಕ ಡ್ಯೂಟಿ ಮಾಡ್ಬೇಕಂದ್ರೆ ನಿಮಗೆ ಗೊತ್ತಲ್ಲ, ಸಿಕ್ಕಾಪಟ್ಟೆ ಹೈರಾಣ. ಮನೆ ಇವಾಗ ಐತಲ್ಲ, ಊಟಕ್ಕೆ ಹೋಗ್ಬೇಕು ಫಸ್ಟ್. ಊಟ ಮಾಡಮಂತ ಈಗ. ನೋಡ್ರಿ, ಮ ಮುಂಜಾನೆ ಮಧ್ಯಾಹ್ನ ತನಕ ಡ್ಯೂಟಿ ಮಾಡೀವಿ, ಅಲ್ಲೇನು ತೋರ್ಸೋಕ್ಕಾಗಿಲ್ಲ. ಯಾಕಪ್ಪ ಅಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು ಇವತ್ತು. ಅದ್ರ ಸಲ ಅಂತ ಏನು ತೋರ್ಸೋಕ್ಕಾಗಿಲ್ಲ. ಸೊ let's go, ಊಟಕ್ಕೆ ಹೋಗಮಂತ. ನಮ್ಮ ಕ್ಯಾಮ್ರಾಮ್ಯಾನ್ ಅದೆಲ್ಲ ಬಂದಾರ.
ಪೇಷಂಟ್ ಸಿಕ್ಕಾಪಟ್ಟೆ ಐತಿ.
ಹ್ಞೂ ಗೌರ್ಮೆಂಟ್ ಹಾಸ್ಪಿಟಲ್ ರೀ, ಸಿಕ್ಕಾಪಟ್ಟೆ ಪೇಷಂಟ್ ಇರ್ತಾರ. ಅದಕ್ಕೆ ಇವಾಗ ಐತಲ್ಲ ಊಟಕ್ಕೆ ಹೋಗಮಂತ ಬನ್ನಿ. ಮುಂದೆ ನೋಡ್ರಿ ಸಾಹಿಲ್ ಬಾಯ್
ಖಾನಾ.
ಏನೋ ನಡ್ಸ್ಯಾನ್ರಿ ಇವ, ಅದು ಗೊತ್ತಾಯ್ತಿಲ್ಲ ಇವ್ ಹಿಡಿದ ರೆಡ್.
ಖಾನಾ, ಅದಕ್ಕೆ ಹೊಂಟೆ ನಾವು ಗೈಸ್. ಎಲ್ಲ ಊಟ ಗೀಟ ಮುಗಿಸ್ಕೊಂಡು ಕಾಲೇಜ್ ಕಡೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೋರಿಂಗ್ ಕಾಲೇಜ್ದಾಗ. ಕರೆ ಹೇಳ್ಬೇಕಂದ್ರೆ ಇಷ್ಟು ಬೋರಿಂಗ್ ಆಗುತ್ತಾ, ಏನು ಕೆಲಸನೇ ಇಲ್ಲ ಕಾಲೇಜ್ದಾಗ. ಜಲ್ದಿ ಯಾವಾಗ ಎಕ್ಸಾಮ್ ಐತೆ ಅನ್ನೋಂಗಾಗ್ಯದ. ಸಿಕ್ಕಾಪಟ್ಟೆ ಬೋರಿಂಗ್ ಗೈಸ್ ಕಾಲೇಜ್ ಅಂತೂ. ಮಧ್ಯಾಹ್ನದಾಗ, ಮುಂಜಾನೆ ಅಲ್ಲಿ ಡ್ಯೂಟಿ ಟೈಮ್ನಾಗ ಅಂತ ನಡೀತದ, ಡ್ಯೂಟಿ ಮಾಡ್ತಿರ್ತೀವಿ. ಸೊ ನೋಡೋ ಮತ್ತೆ ಏನಾಗುತ್ತ. ನಾವು ಇನ್ನೊಂದು ಯಾವ್ದಾದ್ರು ಹುಡುಗರು ಬಂದಂದ್ರೆ ಸ್ವಲ್ಪ ಒಂದಿಷ್ಟು ರೀಲ್ಸ್ ಗೀಲ್ಸ್ ಮಾಡೋ ರೀಲ್ಸ್ ಗೀಲ್ಸ್ ಮಾಡಿ ಟೈಮ್ ಹೆಂಗಾರೆ ಸ್ಪೆಂಡ್ ಮಾಡಮಂತ. Let's go guys, ಹೋಗುವ ಬನ್ನಿ ಕಾಲೇಜ್ದಾಗ. ಇಲ್ಲ ಹಿಂಗೆ ತಿರ್ಗಾಡಕತ್ತೀವಿ ಈಗ. ಏನು ಮಾಡಮ್ ಹೇಳ್ರಿ, ಒಳಗೆ ಕೂತು ಕೂತು ಬೇಸರ ಐತಿ, ನಿದ್ದೆ ಬರತ್ತದ. ಅದಕ್ಕೆ ಗೈಸ್ ಬನ್ನಿ, ಇವಾಗ ಐತಲ್ಲ ಹೋಗಮಂತ ಒಳಗಡೆ ಒಂದಿಷ್ಟು ಏನಾದರೂ ಕುಂತು ಒಂದಿಷ್ಟು ಏನಾದ್ರು ರೀಲ್ಸ್ ರೀಲ್ಸ್ ಮಾಡ್ಬೇಕನ್ನೋ ಪ್ಲ್ಯಾನ್ದಾಗ ಇದೀವಿ. ಒಂದು ಎರಡು ಮೂರು ರೀಲ್ಸ್ಗಳು ನೋಡಿಕೊಂಡು ರೀಲ್ಸ್ ಮಾಡಿಕೊಂಡು ಮತ್ತು ಬಂದಿದ್ದಕ್ಕೂ ಫಾಯ್ದೆ ಆಗುತ್ತೆ ಕಾಲೇಜಿಗೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಗೈಸ್, ಇವಾಗ ಕಾಲೇಜ್ ಅಂತೂ ಮುಗಿದದ. ಆ್ಯಂಡ್ ನಮ್ಮ ನೋಬಿತಾ ಉಪವಾಸ ಅದಾನ, ಅದಕ್ಕೆ ತಳಕ್ಕೆ ಕೂಲ್ ಡ್ರಿಂಕ್ಸ್ ಕುಡ್ಲಕತ್ತಾನ. ತೋರ್ಸ.
ಮೌಂಟೇನ್ ಡ್ಯೂ.
ಉಪವಾಸ ಇದ್ದವ್ರು ಯಾರು ಇಂಥವೆಲ್ಲ ಕುಡಿತಾರೆ? ನೀವೇ ಕಾಮೆಂಟ್ ಮಾಡ್ರಿ ಗೈಸ್. ಉಪವಾಸ ಇದ್ದವ್ರು ಇಂಥವೆಲ್ಲ ಕುಡಿತಾರ? ನೀವೇ ಕಾಮೆಂಟ್ ಮಾಡ್ರಿ.
ಇಲ್ರಿ ಅಣ್ಣ, ಒಂಬತ್ತು ಬದಾಮಿ ಹಾಲ, ಎರಡು.
ಇದು ಅಗಳ ಒಂದು ಬದಾಮಿ ಹಾಲು ಕುಡ್ದಾನ ಗೋಲ್ಡ್ ಇದು.
ಟೋಟಲ್ ಒಂಬತ್ತು ಕೊಡ್ದಾನ ಬದಾಮಿ ಹಾಲು ಇವತ್ತು.
ಇದು ಹತ್ತನೇದು.
ಎರಡು ಚಾ, ಒಂದು ಮೌಂಟೇನ್ ಡ್ಯೂ.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸ್ಟಿಂಗ್ ಕುಡಿತೀರಿ ನೀವು? ಚಪ್ರಿ ಇದೀರಿ ನೀವು. ತೋರ್ಸ, ತೋರ್ಸ್ಕೊಡ್ರಿಲ್ಲ. ನೋಡ್ರಿ ಗೈಸ್, ಸ್ಟಿಂಗ್ ಕುಡಿಯಕತ್ತಾರ. ನಮ್ಮ ಕ್ಯಾಮ್ರಾ ನೋಡ್ಕೆ ಮುಚ್ಚಿಟ್ಟದಾರ.
ಇವನು ರೀ.
ಸ್ಟಿಂಗ್ ಸ್ಪೆಲ್ಲಿಂಗ್ ಹೇಳು.
ಬರ್ದಾರ, ಬರಲ್ಲ ನಮಗೆ.
ಹೇಳು.
ಬರಲ್ಲ, ಓದಕ್ ಬರಲ್ಲ. ಬರ್ದಾರ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ನಮ್ ಸೀನಿಯರ್ಗಳು ಹೆಂಗ ಅದಾರಲ್ಲ, ನಾವು ಹಂಗೆ ಹೋಗ್ಬೇಕಣ್ಣ.
ಗಾಯ್ಸ್, ಇವಾಗ ಐತಲ್ಲ ಒಂದಿಷ್ಟು ಸಸ್ತಾಂಶ ಮಾಡತ್ತೆ. ಸಸ್ತಾಂಶ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಅಂತ ನಿಮಗೆ. Let's go. ಇವಾಗ ಮನೆಗೆ ಹೋಗ್ಬೇಕು. ಅಲ್ಲಿ ಮನೆಗೆ ಹೋಗೋಕ್ಕಿಂತ ಮುಂಚೆ ಫಸ್ಟ್ ಕ್ಯಾಟ್ ಫುಡ್ ಅದು ಏನೇನು ತೊಗೋಬೇಕು, ಏನೋ ಭಾಳ ಕೆಲಸ ಅದು ತೋರಿಸ್ತೀನಿ.
ಗೈಸ್, ನಿಮ್ ಬಾಯ್ ಏನೋ ಸ್ವಲ್ಪ ಬೆಳಕನ್ನತಾನೆ ಇವತ್ತು.
ಫಸ್ಟ್ ಇಯರ್ ಸಣ್ಣ ಹುಡುಗ ಕಾಣ, ಮಾಸೂಮ್ ಕಾಣಕತ್ತ ಸ್ವಲ್ಪ.
ಕರಣ ಸ್ವಲ್ಪ ವೈಟ್ ಆಗ್ಯಾನ.
ನಾವು ಫಸ್ಟ್ ಇಯರ್ ಇದ್ದಾಗ ಹಿಂಗೆ ಕಾಣ್ತಿದ್ ನಾವು.
ಭಾಳ ಖುಷಿ ಆಗುತ್ತೆ ಗಾಯ್ಸ್ ಇವೆಲ್ಲ ನೋಡೋಣ. ಬೆಳಗಾಗಿದೆ ಅಂದ್ರೆ ಭಾಳ ಖುಷಿ ಆಗ್ಬಿಡುತ್ತೆ ನಮಗೆ.
I've got a problem, it's taking over me. I want your body, sweeter than ecstasy. I'll make you want me, I'll take you to your knees. So touch my body, I want ecstasy.
Guys, ಅಲ್ಲಿಂದ ಇವಾಗ ಜಸ್ಟ್ ಮನೆಗೆ ಬಂದೀನಿ. ಮನೆಗೆ ಒಂದು ಸ್ವಲ್ಪ ಫ್ರೆಶಪ್ ಆದೆ. ಫ್ರೆಶಪ್ ಆ್ಯಂಡ್ ಇವಾಗ ನನ್ನ ತಲೆ ಒಂದು ಏನಂದ್ರೆ ಇದು ಒಂದು ಅದ. ಇಲ್ಲಿ ನಮ್ಮ ಬಿಜಾಪುರದಾಗ ದೇವಿ ಕುಂದಿರ್ಸ್ಯಾರ, ಒಂದು ನಾಲ್ಕೈದು ತೊಲಿ ಭಾಳ ಗ್ರ್ಯಾಂಡಾಗಿ ಕುಂದಿರ್ಸ್ಯಾರ. ಅಲ್ಲೆಲ್ಲ ಹೋಗಿ ಬರೋಕನ್ನ ಪ್ಲ್ಯಾನ್ ತೆಗಿದ್ದೀನಿ. ಒಬ್ಬನೇ ಆಗ್ತೀನಿ, ಒಬ್ಬನೇ ಅದೀನಿ ಇವಾಗ. ಇನ್ನೊಬ್ರು ಯಾರಾದರೂ ಇಲ್ಲ ಅಂದರೆ ಕ್ಯಾಮ್ರಾಮ್ಯಾನು ಅಂದ್ರೆ ಕ್ಯಾಮ್ರಾ ಇಡ್ಲಿಕ್ಕ ಆ್ಯಂಡ್ ಎದಕ್ಕಾದರೂ ಜೋಡಿಗೆ ನಮ್ಮ ಶಂಕರ ಕಾಲ್ ಮಾಡಿದ್ದೆ, ಅವನು ಸ್ವಲ್ಪ ಏನೋ ಬ್ಯುಸಿ ಅದಾನಂತ, ಎಲ್ಲೇ ಊರಿಗೆ ಏನಂತ. ಸೊ ಇವಾಗ ನೋಡ್ಬೇಕು, ಯಾರಾದ್ರೂ ಸಿಕ್ಕರಂದ್ರೆ ಹೋಗಿ ಬರ್ಬೇಕನ್ನೋ ಪ್ಲ್ಯಾನ. ಸಿಕ್ಕಾಪಟ್ಟೆ ತಬಡ ತಬಡ ಗುಡಿ ಟೈಪ್ ಕಟ್ರ ಗೈಸ್, ಏಕ್ ನಂಬರ್ ಏಕ್ ನಂಬರ್ ಕಟ್ರ. ಒಬ್ಬೊಬ್ರು ಒಬ್ಬರು ಒಂದೊಂದು ದೇವಿ ಕುಂದಿರ್ಸ್ಯಾರ. ಅದೆಲ್ಲ ನೋಡ್ಬೇಕು, ತೋರ್ಸ್ಬೇಕು ನಿಮಗನ್ನೋ ಪ್ಲ್ಯಾನ. ನಾನು ನೋಡಿಲ್ಲ. ಭಾಳ ಜನ ಹೇಳಕತ್ತೀರಿ, ದೇವ್ ಗಣಪತಿದು ಮಾಡಿದ್ದೆ ಆ ಥರ ಬಿಜಾಪುರದೊಂದು ದೇವ ದೇವಿಗಳು ಎಲ್ಲೆಲ್ಲಿ ಕುಂದಿರ್ಸ್ಯಾರ, ಎಲ್ಲೋಕೆ ಸ್ವಲ್ಪ ಬೆಟ್ಟೆ ಬಾ ತೋರಿಸು ಅಂತ ಹೇಳಕ್ಕೆ ಭಾಳ ಜನ ಕಮೆಂಟ್ ಮಾಡಕತ್ತೀರಿ. ಸೊ ನಾನು ಮಾಡ್ಬೇಕನ್ನೋ ನಾನು ಆಸೆ ಅದ, ಬಟ್ ನೋಡಮ್ ಇನ್ನೂ ಒಂಬತ್ತು ದಿನ ಅದಲ್ಲ, ಒಂಬತ್ತು ದಿನದ ಕುಣಿಸಿರ್ತಾರೆ, ಒಂಬತ್ತು ದಿನ. ಸೊ let's go, ಹೋಗೋ ಏನಾಗುತ್ತೆ ಅನ್ನೋದು ನೋಡೋಣಂತ. ಇವಾಗ ಅದ್ರಲ್ಲಿ ಫಸ್ಟ್ ಒಂದು ದೇವಿ ನೋಡ್ಕೊಂಡು ಒಂದು ತೋರ್ಸ್ಕೊಂಡ್ ಬರ್ತೀನಿ ನಿಮ್ಗೆ ಯಾವ ಥರ ಇರ್ತಾನೆ ಅಂತ. ಸ್ವಲ್ಪ ಆಲ್ಮೋಸ್ಟ್ ಎಲ್ಲರೂ ಬಿಜಾಪುರದವ್ರು ನೋಡಿರ್ತೀರಿ, ಬಿಜಾಪುರದಾಗ ಇದ್ದವರು, ಬಿಜಾಪುರದಾಗ ಇಲ್ಲಾರ್ದವ್ರು ಹೇಳ್ತೀನಿ ಇದು. ಬನ್ನಿ ಹೋಗಿ ಬರುವ ಇವಾಗ. ಸ್ವಲ್ಪ ಇವತ್ತು ಒಂದು ಸ್ವಲ್ಪ ವರ್ಕ್ ಅದ, ಒಂದಷ್ಟು ವರ್ಕ್ ಮುಗಿಸ್ಕೊಂಡು ಆಮೇಲೆ ನೋಡಮಂತ ಹೋಗಿ ಬರೋಣಂತ. ದೇವ್ರಿಗೆ ಹೋಗಿ ದೇವ್ರಿಗೆ ಭೇಟಿ ಬರೋಣಂತ.
A few minutes later.
Guys finally ನನ್ನ ಎಲ್ಲ ಕೆಲಸನೂ ಕಂಪ್ಲೀಟ್ ಮಾಡ್ಕೊಂಡು ಇವಾಗ ಜಸ್ಟ್ ಇವಾಗ ಸ್ವಲ್ಪ ದೇವ್ರಿಗೆ ಹೋಗ್ಬೇಕಂತ ಹೇಳಿದೆ ಅಲ್ಲ ನಿಮ್ಗೆ, ಅದಕ್ಕಂತ ಹೇಳಿಕೆರೆ ಮತ್ತೆ ವಾಪಸ್ ರೆಡಿ ಆಗೀನಿ. Let's go guys, ಹೋಗಿ ಬರೋಣ ಬನ್ನಿ. ನೋಡಿ ಟೈಮ್ ಕತ್ಲೆ ಆಗ್ಬಿಟ್ಟದ, ಕತ್ತಲೆ ಪೂರ ಕತ್ಲೆ ಆಗ್ಬಿಟ್ಟದ. ಅದಕ್ಕೆ ಬೇಗ ಇವಾಗ ಹೋಗಿ ಒಂದಿಷ್ಟು ದರ್ಶನ ಮಾಡ್ಕೊಂಡು ಬರೋಮಂತ. Let's go, ಹೋಗಿ ಬರುವ ಬನ್ನಿ. ಬಂದಿನ ಅಡುಗೆ ಮಾಡ್ಕೋಬೇಕು. ಆ್ಯಂಡ್ ನನಗೆ ಏನೋ ಇವತ್ತು ಪಾಯಸ ಮಾಡ್ಕೊಂಡು ತಿನ್ನಂಗಲ್ಲತ್ತದ. ಸೊ ಅದಕ್ಕೆ ಅದಕ್ಕೆ ಏನೇನು ಬೇಕಾಗುತ್ತದೆ ಎಲ್ಲ ತೊಗೊಂಬರಮಂತ. ತಿನ್ನಂಗಾಯ್ತು ಹಂಗೆ ತಿಂದೇ ಬರೋದು ಗೈಸ್, ನಂಬಲ್ಲಿ ಅಂತ ಹಿಂದೆ ಮುಂದೆ ನೋಡೋದಿಲ್ಲ. Let's go, ಹೋಗಿ ತೊಗೊಂಡು ಬರೋಣ ಬನ್ನಿ. ನಾನು ಹಂಗೆ ದೇವ್ರಿಗೆ ಬೇಡ್ಕೊಂಡು ದೇವ್ರಿಗೆಲ್ಲ ಭೇಟಿಯಾಗಿ ಮಾಡಿ ಬರುವಾಗೈತಲ್ಲ, ನಾನು ಏನೇನು ಬೇಕು ಅದೆಲ್ಲ ಸಾಮಾನು ತೊಗೊಂಡ್ಕಿರ ವಾಪಸ್ ಬರೋಮಂತ. ಬನ್ನಿ ಹೋಗುವ. ಗೈಸ್ ಇಲ್ಲಿ ಬಂದಿದೆ ಶಂಕರಲಿಂಗ ಗುಡಿ ಹತ್ರ, ಪೂರಾಕ ಪೂರ ರಶ್ ಅದ. ಇಲ್ಲೆಲ್ಲ ನೋಡಿ ಗಾಡಿಗಳೆಲ್ಲ ರಶ್ ಅದ. ಈಗ ಅದು ಆರ್ಟಿಫಿಷಿಯಲ್ ದೇವರ ಗುಡಿ. ಇವಾಗ ಒಳಗೆ ಹೋಗ್ಬೇಕು ಅಷ್ಟೊಂದು ಕೈಲಾಗ್ತೀನಿ, ಬನ್ನಿ ಒಳಗೆ. ಗೈಸ್ ಒಳಗಡೆ ಹೋಗಿದ್ದೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರಶ್ ಅದ, ಅಲ್ಲಿ ಮಾತಾಡೋಕ್ಕೆ ಆಗಲ್ಲ ನನಗೆ. ಸೊ ಹಂಗಾಗಿ ಏನು ಮಾತಾಡ್ಲಾರ್ದೆ ಹಂಗೆ ಹೊಂಟೀನಿ. ಜಸ್ಟ್ ನೋಡ್ಕೊಂಡೆ ದರ್ಶನ ಮಾಡ್ಕೊಂಡು ವಾಪಸ್ ಹೊಂಟೀನಿ. ಬನ್ನಿ ಹೋಗುವ ಇವಾಗ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರಶ್ ಅದ. ಸಂಜೆ ಕಡೆ ಬಂದ್ರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಬೆಳಗ್ಗೆ ನಮ್ಮ ಮಧ್ಯಾಹ್ನದಾಗ ಬಂದ್ರೆ ರಶ್ ಇರಲ್ಲ. ಸೊ ಗೊತ್ತಿರಲಿಲ್ಲ ನನಗೆ ಸಿಕ್ಕಾಪಟ್ಟೆ ರಶ್ ಇತ್ತು. ಒಳಗೆ ಮಾತಾಡೋಕ್ಕೆ ಒಂದು ಸ್ವಲ್ಪ ಏನಂತಾರ ಜನ ಭಾಳ ಇದ್ರಲ್ಲ, ಅದಕ್ಕೆ ಅಂತ ಹೇಳಿದ್ರೆ ಮಾತಾಡೋಂಗಾಗಿಲ್ಲ ನನಗೆ. ಅದಕ್ಕೆ ಸತ್ ಜಸ್ಟ್ ಸಿನಿಮ್ಯಾಟಿಕ್ ನೋಡ್ಕೊಂಡು ಹಾಕೊಂಬಂದೀನಿ. Let's go, ಹೋಗಂಬರಿ ಇವಾಗ ನಮ್ಮ ಮುಂದಿನ ಕೆಲಸ ಮಾಡಮಂತ. ಗೈಸ್ ಅಲ್ಲಿಂದ ಇವಾಗ ಸೀದಾ ಮನೆಗೆ ಬಂದೆ. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪಬ್ಲಿಕ್ ಅದ, ಏನು ಹೇಳ್ತೀರಿ, ಬರೀ ಹೆಣ್ಮಕ್ಳು ಹೆಣ್ಮಕ್ಳು ತುಂಬ್ಯಾರ. ಅಲ್ಲಿ ಏನು ಚಂದಾಗಿ ವಿಡಿಯೋ ಮಾಡೋಕೆ ಮನ್ಸಾಗಲಿಲ್ಲ ನನಗೆ. ಗಣಪತಿ ಬಲ್ಲಿ ಅದು ಬರೀ ಹುಡುಗರು ಇದ್ದಿದ್ರು, ಅಲ್ಲೆಲ್ಲ ಹೋಗಿ ತಿರುಗಾಡಿ ಮಾಡಿ ವಿಡಿಯೋ ಮಾಡ್ಕೊಂಡ್ ಬರ್ತಿದ್ದೆ. ಬಟ್ ಹೆಣ್ಮಕ್ಳ ಬಲ್ಲಿ ಅಷ್ಟೊಂದು ಆಗಲ್ಲ ಗೈಸ್. ಬರೋ ಒಂದಿಷ್ಟು ಹಾಲು ತೊಗೊಂಬಂದಿನಿ. ಯಾಕಪ್ಪ ಅಂದ್ರೆ ನಿಮ್ಗೆ ಹೇಳಿದ್ದೆಲ್ಲ ಪಾಯಸ ಮಾಡಕ್ಕಂತ ಹೇಳಿದಾರೆ, ಪಾಯಸ ಗೀಯಸ ಮಾಡಮಂತ. ಬನ್ನಿ ಇವಾಗ ಯಾವ ಥರ ಮಾಡ್ಬೇಕಂತ ನನಗೆ ಗೊತ್ತಿಲ್ಲ. ಯೂಟ್ಯೂಬ್ ಬಾಬಾ ನೋಡ್ಕೊಂಡು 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 ಮಾಡಮಂತ. ನಮಗಾದಲ್ಲ ಯೂಟ್ಯೂಬ್, ಯೂಟ್ಯೂಬ್ನಾಗ ವೀಡಿಯೋ ಅಪ್ಲೋಡ್ ಮಾಡೋದು, ಯೂಟ್ಯೂಬ್ನಾಗೆ ನೋಡೋದು ಮಟ್ಟ. ನಾನು ಅಂತಂದ್ರೆ ರೆಸಿಪಿಗಳಲ್ಲಿ ನಿಮ್ಗೆ ಗೊತ್ತೇ ಇರ್ತದೆ ಆಲ್ಮೋಸ್ಟ್ ಎಲ್ಲ. ಅದನ್ನೇ ಹಾಕೋದು ಅದನ್ನೇ ಮಾಡೋದು ಅಷ್ಟೇ. Let's go guys, ಮಾಡಮ್ ಬನ್ನಿ. ಇವಾಗ ಕೆಲಸ ಶುರು ಮಾಡ್ಬೇಕು, ಈಗ ಭಾಳ ಕೆಲಸ ಅದಾವ ಗೈಸ್. ಪಾಯಸ ಮಾಡ್ಬೇಕಂತ ಎಷ್ಟು ಖುಷಿಲಿದ್ದು ಓಡಿ ಬಂದೆ ನಾನು ಅಲ್ಲಿದ. ಇಲ್ಲಿ ಕಿಚನ್ ಹಾಲತ್ ನೋಡ್ರಿ, ನನಗಂತೂ ಪಾಯಸ ಮಾಡೋ ಮೂಡೇ ಹೋಗ್ಬಿಡ್ತದೆ ನೋಡ್ರಿ.
ಇದೆಲ್ಲ ಮತ್ತೆ ವಾಪಸ್ ಕ್ಲೀನ್ ಮಾಡ್ಬೇಕು, ಅದೇ ಮಾನಸಿಕ ನನಗೆ. ಛೇ, ನಮ್ಗೆ ಹೇಳ್ತಿದ್ರು ಅಂದ್ರೆ ಇದೆಲ್ಲ ಟೆನ್ಷನ್ ಇರ್ತಿಲ್ಲ ನೋಡ್ರಿ. ಸೀದಾ ಬರ್ನ ಸೀದಾ ಊಟಕ್ಕೆ ನಿಂತು ಬಿಡ್ತದೆ. ಏನ್ರ ಒಂದು ಮಾಡಿಡೋ ಹೇಳ್ತಿದ್ದೆ, ಮಾಡಿಟ್ಟಿರ್ತಿಲ್ಲ, ಬರ್ನ ಸೀದಾ ಉಣೋದು ಮಕ್ಕಳು ಅಷ್ಟೇ ಕೆಲಸ ಆಗ್ತಿತ್ತು. ಬನ್ನಿ ಗೈಸ್, ಇವಾಗ ಮಾಡ್ಕೊಂಡು ತಿನ್ಬೇಕಲ್ಲ ನಾವೇ. ಇದೆಲ್ಲ ಕ್ಲೀನ್ ಮಾಡ್ತೀನಿ ಇವಾಗ. ಫಸ್ಟ್ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಐತಲ್ಲ ಪಾಯಸ ಮಾಡಮಂತ. ಪಾಯಸ ಮಾಡೋದು ತೋರಿಸ್ತೀನಿ ನಿಮ್ಗೆ. ಇದೆಲ್ಲ ಕ್ಲೀನ್ ಮಾಡ್ತೀನಿ ಫಸ್ಟ್. ಕ್ಲೀನಿಂಗ್ ಕೆಲಸ ಇವಾಗ ಕ್ಲೀನ್ ಮಾಡಿ ಆಮೇಲೆ ಸಿಗ್ತೈತೆ ನಿಮಗೆ. ಏನು ಮಾಡ್ತಾರೆ ಬ್ಯಾಚುಲರ್ಸ್ ಕಷ್ಟ ಇದೆ ಮಾಡೋದು, ತಿನ್ನೋದು, ಇದು ತೊಳೆಯೋದು. ಹೌ ಛೇ ಗೈಸ್, ಇವಾಗ ನಾನು ಡೈರೆಕ್ಟ್ ಇದು ಮಾಡಕತ್ತೀನಿ. ಅದು ಅವೆಲ್ಲ ಮಾಡ್ಕೊ ಕೂತ್ರೆ ಇನ್ನೂ ಲೇಟ್ ಆಗುತ್ತೆ ಅಂತ ನನಗೆ ಗೊತ್ತದ. ಸೊ ಅದ್ರ ಸಲ ಏನಂತ ಹೇಳಕ್ಕೆ ನಾ ಇವಾಗೆ ಸ್ಟಾರ್ಟ್ ಮಾಡಕತ್ತೀನಿ ಇದು. ಅದೆಲ್ಲ ಆಮೇಲೆ ಹಂಗೆ ಸಣ್ಣ ಒಂದೊಂದೊಂದು ಕ್ಲೀನ್ ಮಾಡ್ಕೊಳ್ಳೋದು. ಇವಾಗ ಕೆಲಸ ಮಾಡೋದಂತ. ಇವಾಗ ಏನಪ್ಪ ಅಂದರೆ ಪಾಯಸ ಮಾಡತ್ತೀವಿ. ಪಾಯಸ ಪಾಯಸಕ್ಕೆ ಬೇಕಾಗಿರೋದು ಫಸ್ಟ್ ತುಪ್ಪ, ಸಣ್ಣ ಒಂದು ತುಪ್ಪ, ಹಾಲು, ಪಾಯಸದ ಶಾವಿಗೆ ಇರ್ತಲ್ಲ ಅದು, ಮತ್ತು ಡ್ರೈ ಫ್ರೂಟ್ಸ್. ಇಷ್ಟೇ ಗೈಸ್, ಇಷ್ಟು ಮಾಡಕತ್ತೀವಿ. ಬನ್ನಿ ಇವಾಗ ಮಾಡಮಂತ ಗೈಸ್. ಇವಾಗ ಮೇನ್ ಹಾಕ್ಬೇಕಾಗಿರೋದು ನಾವು ತುಪ್ಪ. ತುಪ್ಪ ನಮ್ಮ ಹತ್ರ ಭಾಳ ಕಮ್ಮಿ ಅದ. ಯಾಕಪ್ಪ ಅಂದ್ರೆ ನಾವು ಬಜೆಟ್ ಒಳಗೆ ಮಾಡಕತ್ತೀವಿ. ಫುಲ್ ಏನು ಭಾರಿ ನಾವು ಫಂಕ್ಷನ್ಸ್ ಎಲ್ಲ ಮಾಡತ್ತಿಲ್ಲಲ್ಲ. ಸೊ ಜಸ್ಟ್ ಬಜೆಟ್ ಸಲುವಾಗಿ ಮಾಡತ್ತೀವಿ. ಇದಕ್ಕೆ ತುಪ್ಪ ಹಾಕ್ಬೇಕು ಫಸ್ಟ್. ಒಂದು ಕಡಾಯಿ ಒಳಗೆ ತುಪ್ಪ ಹಾಕ್ಬಿಟ್ಟು ಡ್ರೈ ಫ್ರೂಟ್ಸ್ ಹಾಕೊಂಡು ಅದ್ರೊಳಗೆ ಹಾಕೊಂಡು ಹುರ್ಕೋಬೇಕು ಡ್ರೈ ಫ್ರೂಟ್ಸ್. ಅದು ಉಳ್ದಿದ್ದು ಅದನ್ನಿಷ್ಟು ತುಪ್ಪ ಹಾಕ್ಬೇಕು. ನೀವು ಎಲ್ಲ ಹೇಳಲ್ಲ ಗೈಸ್, ಕುಂತು ನೋಡ್ರಿ ಮ್ಯೂಸಿಕ್ ಒಳಗಡೆ ಎಲ್ಲ. ಯಾಕಂದ್ರೆ ನಾನೇ ಯೂಟ್ಯೂಬ್ನಲ್ಲಿ ಮಾಡ್ತಿರ್ತೀನಿ. ನಿಮಗೆ ಮತ್ತೊಂದು ಸರ್ತಿ ಹೇಳ, ನನಗೆ ಯಾಕೋ ವರ್ತ್ it ಅನ್ಸಲ್ಲ ಗೈಸ್.
Ты ушла в темноту без прощания, слезы на стеклах, как знак обмана. Я один в этом мире страданий, поздний час, учитывая.
Guys finally ಹೇಳಕ್ಕೆ ನನಗೆ ನಗು ಬರಕತ್ತದ. ಇದು ಏನು ಫಸ್ಟ್ ನಾ ಅನ್ಕೊಂಡಿದ್ದು ಮಾಡಾಗ ಪಾಯಸ ಅಂತ ಹೇಳಿದ್ರೆ, ಬಟ್ ಇದು ಪಾಯಸ ಆಗಿಲ್ಲ. ಹಾಲು ಸ್ವಲ್ಪ ಎಲ್ಲ ಹಾಳಾಗಿಬಿಟ್ಟದ. ಪಾಯಸ ಆಗಿಲ್ಲ ಗೈಸ್, ಚದಕಾದಂಗೆ ಇದು ಸಜ್ಕ ಸಜ್ಕ. ಏನು ಮಾಡೋಕ್ಕಾಗಲ್ಲ, ಕಂಡಕ್ಟಿ ಸ್ವಲ್ಪ ಟೇಸ್ಟ್ ಮಾಡಮಂತ ಏನೋ ಮಾಡ್ಕೊಂಡು ಒಂದು ಸರ್ತಿ ಟ್ರೈ ಮಾಡ್ಬೇಕಲ್ಲ. ಟೇಸ್ಟ್ ಮಾಡತ್ತೀನಿ. ವೇಸ್ಟ್ ಆಯ್ತಿದೆ ನನಗೆ ಗೊತ್ತು, ಫುಲ್ ವೇಸ್ಟ್ ಆಗ್ಯದ. ಒಂದು ಹತ್ತು ಪರ್ಸೆಂಟ್ರು ಅನ್ಸಲ್ಲ ಅದು ಗೈಸ್, ಚಂದ ಆಗಿಲ್ಲ ನಿಜ ಹೇಳ್ಬೇಕಂದ್ರೆ. ಏನು ಕಮ್ಮಿ ಮಾಡಿದ್ದೆ ಏನು ಹಾಕಿದ್ದೆ ಅದು ಅನ್ನೋ ತಿಳಿಲಿಲ್ಲ. ಬಟ್ ಪಾಯಸ ಅಂತೂ ಆಗಿಲ್ಲ, ಸಕ್ಸಸ್ಫುಲಿ ಹಾಳಾಯಿತು. ಇವಾಗ ಇದು ತಿಂದು ಹೊಟ್ಟೆ ತುಂಬ್ಸ್ಕೊಂಡು ಮಕ್ಕೋಬೇಕಂತ ಅನ್ಕೊಂಡು ನನ್ನ ಪ್ಲ್ಯಾನ್ದಾಗಿದ್ದೆ. ಎಲ್ಲ ಮಾನಸಿಕ ಐತೆ ಗೈಸ್. ಬನ್ನಿ ಇವಾಗ ಐತಲ್ಲ ಒಂದಿಷ್ಟು ಏನಾದರೂ ಮಸಾಲೆ ರೈಸ್ ಮಾಡ್ಕೊಂಡು ಮತ್ತು ಮಸಾಲೆ ರೈಸ್ ಮಾಡ್ಕೊಂಡು ತಿಂತೀನಿ.
ಏನು ಮಾಡೋಕ್ಕಾಗಲ್ಲ, ವೇಸ್ಟ್ ಆಯಿತು ಗೈಸ್, ವೇಸ್ಟ್ ಆಯಿತು. ಭಾಳ ಆಸೆಯನ್ನು ಮಾಡತ್ತಿದ್ದೆ, ಬಟ್ ವೇಸ್ಟ್ ಆಯ್ತು ಅಂತ ಅನ್ಕೊಂಡಿರಲಿಲ್ಲ. ಸೊ ಓಕೆ, ಬನ್ನಿ ಇವಾಗ ಐತಲ್ಲ ಬೇಗ ಬೇಗ ರೈಸ್ ಮಾಡಮಂತ, ರೈಸ್ ಮಾಡ್ಕೊಂಡು ತಿನ್ನ ಮತ್ತೆ ತಿಂದ್ಕೆ ಮತ್ತೆ ಮುಂದಿನ ಕೆಲಸ ಮಾಡಮಂತ. Let's go guys, ಬೇಗ ಬೇಗ ಮಾಡಮಂತ ಅಡಿಗೆ. ರೈಸ್ ತಿಲ್ಲಕ್ಕೆ ಬೇಗಲ್ಲ, ಹಸುವಾಗಿ ಸಿಕ್ಕಾಪಟ್ಟೆ ಹಸುವಾಗೈತೆ. ಅದ್ರ ಏನಾಯ್ತು ಮಾಡಿದ್ರೆ ಹಾಳಾಯ್ತು, ಹೋಗ್ಲಿ ಬಿಡ್ರಿ.
Twelve seconds later.
Guys finally ಕಷ್ಟಪಟ್ಟು ಸುಮಾರು ಗಂಟೆಗಳ ನಂತರ ರೈಸ್ ಅಂತೂ ರೆಡಿ ಮಾಡಿದೆ. ಅದು ಅಂತೂ ವೇಸ್ಟ್ ಆಯಿತು, ಪೂರಕ ಪೂರ ವೇಸ್ಟ್ ಆಯಿತು ಗೈಸ್. ಸೊ ಅದ್ರ ಸಲುವಾಗಿ ಒಂದಿಷ್ಟು ರೈಸ್ ಮಾಡ್ಕೊಂಡು ತಿಂತೀನಿ, ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಏನೂ ಮಾತಾಡಲ್ಲ, ನೋ ಕಾಮೆಂಟ್ಸ್, ನೋ ಏನೂ ಮಾತಿಲ್ಲ ಅಂದು ಫಸ್ಟ್ ಊಟ ಮಾಡ್ತೀನಿ, ಫಸ್ಟ್ ಊಟ. ಗೈಸ್ ಎಲ್ಲ ಮುಗಿಸ್ಕೊಂಡು ಇವಾಗ ಕುಂತು ನೋಡ್ರಿ. ಈಗ ಇವಾಗ ವಿಡಿಯೋ ಎಂಡ್ ಮಾಡೋ ಸಮಯ. I hope ಎಲ್ರಿಗೂ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಸರ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ಬೇಡ್ರಿ. ಆ್ಯಂಡ್ ನೀವು ನಮ್ಮ ಬಿಜಾಪುರದ ಎಲ್ಲ ದೇವಿಗಳು ಅಂದ್ರೆ ಸಿಕ್ಕಾಪಟ್ಟೆ ದೇವಿಗಳು ಕುಂದಿಸ್ಯಾರ. ಇವತ್ತಿನ ಗುಡಿ ನೋಡಿರಲ್ಲ, ಅದಕ್ಕಿಂತ ದೊಡ್ಡ ದೊಡ್ಡ ಗುಡಿಗಳು ಕುಂದಿಸ್ಯಾರ. ಅನ್ಸಿತ್ತಂದ್ರೆ ನಾ ಏನಾದ್ರು ನಿಮ್ಗೆ ತೋರಿಸ್ಲಿ ಏನೋ ಅಂತ ಏನಾದ್ರು ಅನ್ಸಿತ್ತಂದ್ರೆ ನೀವು ಕಮೆಂಟ್ ಮಾಡಿರಿ, ಮಾಡಮಂತ. ಆದಷ್ಟು ಬೇಗ ನಾಳೆ ಎಲ್ಲ ನಾಡ್ದ, ಇಲ್ಲಾಂದ್ರೆ ನೀವು ಜಲ್ದಿ ಕಮೆಂಟ್ ಮಾಡಿರಿ. ನಾಳೆ ನೋಡಿದಾಗ, ಇವತ್ತಿನ ನೋಡಿದಾಗ, ನಾಳೆ ಮತ್ತು ನಾಳೆ ಯಾವ ಥರ ಅಂದ್ರೆ ಕೊಟ್ಟೆ ಕೊಡ್ತೀನಿ ಅಂತ ಗೈಸ್. ಓಕೆ, I hope ಎಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದ ಲೈಕ್ ಸರ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ. ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thanks for watching. ಹಾಗೆ ಇವತ್ತಿನ ಥಾಟ್ ಕೇಳಿ. ಯಾವತ್ತು ನಿನಗೆ ಶತ್ರುಗಳ ಸಂಖ್ಯೆ ಹೆಚ್ಚಾಗುತ್ತಾ ಹೋಗುತ್ತದೋ ಅವತ್ತು ನೀ ನಡೆಯುವ ಹಾದಿ ಮತ್ತು ನಿನ್ನ ಗುರಿ ನಿಖರವಾಗಿದೆ ಎಂದರ್ಥ ಅಂತ ಹೇಳ್ತಾ ಮತ್ತೆ ನಾಳೆ ನೋಡಿ ಅಲ್ಲಿವರೆಗೂ ಲವ್ you all. Jai Hind, Jai Karnataka. ಮತ್ತೆ ಬಾಯ್ ಬಾಯ್.
ಅಷ್ಟೇ.